ನಮಸ್ಕಾರ, ನಾನು ನವೀನ್. ಇದು first day first show Kannada. Kaatera ಸಿನಿಮಾನ ನೀವೆಲ್ಲ ನೋಡಿರ್ತೀರ. ಆ ಸಿನಿಮಾದ ಒಬ್ಬರು ಪಾತ್ರಧಾರಿ ಪುಟ್ಟರಾಜು ಕ್ಯಾರೆಕ್ಟರ್ ಮಾಡಿರೋದು ರೋಹಿತ್ ನಮ್ಮ ಜೊತೆ ಇದ್ದಾರೆ, ಮಾತಾಡ್ಸೋಣ. ರೋಹಿತ್ ಅವರೇ, ಹೇಗಿದ್ದೀರಾ?
ಚೆನ್ನಾಗಿದೆ.
ಹೇಗನ್ಸ್ತಾ ಇದೆ kaatera ಸಿನಿಮಾ ಸಕ್ಸಸ್ ಆಗಿದೆ, ಮೊದಲನೇದಾಗಿ ಹೇಗನ್ಸ್ತಾ ಇದೆ ನಿಮಗೆ?
ಸಕ್ಸಸ್ ಆಗಿದೆ, ತುಂಬ ಖುಷಿ ಆಗ್ತಾ ಇದೆ. ಸೊ ಒಂದು ವರ್ಷದಿಂದ ಶೂಟ್ ಆಗ್ತಾ ಇತ್ತು, ಫೈನಲಿ ರಿಲೀಸ್ ಆಗಿದೆ ಮೂವಿ. ಸೊ ತುಂಬ ಒಳ್ಳೊಳ್ಳೆ ರೆಸ್ಪಾನ್ಸ್ ನೋಡಿ ತುಂಬ ಖುಷಿ ಆಗುತ್ತೆ. ಫ್ಯಾಮಿಲಿ ಕಡೆಯಿಂದ ಆಗಿರ್ಬೋದು, ಫ್ರೆಂಡ್ಸ್ ಗ್ರೂಪ್ ಇರ್ಬೋದು, ತುಂಬ ಒಳ್ಳೆ ಕಮೆಂಟ್ ಕೊಡ್ತಾ ಇದ್ದಾರೆ, ಎಲ್ಲ ಒಳ್ಳೆ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ. ಒಳ್ಳೆ ಎಕ್ಸ್ಪೀರಿಯನ್ಸ್ ಇದು ಸ್ಟಾರ್ಟಿಂಗಿಂದ ಎಂಡ್ ತನಕನೂ.
ನೀನೆಲ್ಲಿ ಸಿನಿಮಾ ನೋಡಿದೆ? ಸಿನಿಮಾ ನೋಡಿದಾಗ ಏನಂದ್ರು? ಥಿಯೇಟ್ರಿಗೆ ಹೋದಾಗ ಎಕ್ಸ್ಪೆಷಲಿ ಹೆಂಗಿತ್ತು ರೆಸ್ಪಾನ್ಸು?
ನಾನು ಸಿನಿಮಾ ಫಸ್ಟ್ ನೋಡಿದ್ದು ಆ, ಇಲ್ಲೇ ಬೆಂಗಳೂರಲ್ಲಿ ಬ್ರಿಗೇಡ್ ಥಿಯೇಟರ್ ಹತ್ರ ಒರಾಯನ್ ಮಾಲಲ್ಲಿ. ಸೊ ನಾನು ಅಂದ್ಕೊಂಡಿದ್ದಿಲ್ಲ ಜನ ನನ್ನ ರೆಕಗ್ನೈಸ್ ಮಾಡ್ತಾರೆ ಅಂತ, ಯಾಕೆಂದರೆ ಮೂವಿಲಿ ನನ್ನ ಲುಕ್ ಯಾವ ಥರ ಇತ್ತು, ಇವಾಗ ಯಾವ ಥರ ಇದೆ ಅಂತ. ಸೊ ನನ್ಗೆ ತುಂಬ ಖುಷಿ ಆಯಿತು, ಜನ ಶೋ ನೋಡ್ಕೊಂಡು ಬರ್ತಾ ಇರೋರು ಎಲ್ಲರೂ ರೆಕಗ್ನೈಸ್ ಮಾಡಿದ್ರು. ತುಂಬ ಅಂದ್ಕೊಂಡಿರ್ಲಿಲ್ಲ ಇಷ್ಟು ಪ್ರೀತಿ ತೋರಿಸ್ತಾರೆ, ರೆಕಗ್ನೈಸ್ ಮಾಡ್ತಾರೆ ಅಂತ. ತುಂಬ ಖುಷಿ ಆಯಿತು, ಯಾಕೆಂದರೆ ಎಲ್ಲ ರೆಕಗ್ನೈಸ್ ಮಾಡಿದ್ರು. ಮೂವಿ ನೋಡ್ತಾ ಇರೋರು ತಿರುಗಿ ತಿರುಗಿ ನನ್ನ ಮುಖ ನೋಡ್ತಾ ಇದ್ರು. ಆಮೇಲೆ ಸ್ಕ್ರೀನ್ನ ನನ್ನ ನನ್ನ ಮೇಲೆ ನೋಡಿದಾಗೂ ಖುಷಿ ಆಯಿತು. ಅಂದ್ಕೊಂಡಿರ್ಲಿಲ್ಲ ಜನ ಇಷ್ಟು ಪ್ರೀತಿ ತೋರಿಸ್ತಾರೆ ಅಂತ. Thank you.
Darshan sir ಜೊತೆ ಸ್ಕ್ರೀನ್ ಶೇರು ಇಡೀ ಸಿನಿಮಾದಲ್ಲಿ ತುಂಬ ಕಡೆ ಬರುತ್ತೆ ನಿಂದು, ಆಲ್ಮೋಸ್ಟ್ ಸಿನಿಮಾ ಕ್ಯಾರಿ ಆಗುತ್ತೆ ಕ್ಯಾರೆಕ್ಟ್ರು. ಸೊ ಆ ಸ್ಕ್ರೀನ್ ಶೇರ್ ಮಾಡಿದ ಅನುಭವ ಏನಾದರೂ ಯಾವ್ದಾದ್ರು ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಬೋದು ಅಂತ ಅಂದರೆ?
ಶೇರ್ ಮಾಡಬೇಕು ಅಂದರೆ ಇಡೀ ಅನುಭವನೇ ಶೇರ್ ಮಾಡಬೇಕು ಅಂದರೆ ಚಿಕ್ಕ ಚಿಕ್ಕ ಎಕ್ಸ್ಪೀರಿಯನ್ಸ್ ಅಲ್ಲ. darshan ಸರ್ ಜೊತೆ ಮಾಡಬೇಕಾದ್ರೆ, ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಬೇಕಾದ್ರೆ ಪ್ರತಿ ಅನುಭವ ಒಂದು ಪ್ರತಿ ಇನ್ಸಿಡೆಂಟ್ಸು ದೊಡ್ಡದಾಗೇ ಇರುತ್ತೆ. ಯಾಕೆಂದರೆ ನಿಮ್ಗೆ ಗೊತ್ತು ಎಷ್ಟು ಒಳ್ಳೆ ಸೂಪರ್ ಸ್ಟಾರ್ ಅವರು ಅಂತ. ತುಂಬ ಖುಷಿ ಆಗ್ತಿತ್ತು, ತುಂಬ ಕಲಿಯೋಕ್ಕೆ ಸಿಗ್ತಿತ್ತು ಮುಖ್ಯವಾಗಿ ಎಲ್ಲ ಸೀನಲ್ಲೂ ಅಷ್ಟೇ. ಸೊ ಶೇರ್ ಮಾಡ್ಕೊಬೇಕು ಅಂದರೆ ನಾನು ಮಾಡೋ ಕೆಲವೊಂದು ಸೀನ್ಸಲ್ಲಿ ಅವ್ರು ನನ್ನ ಕರೆಕ್ಟ್ ಮಾಡ್ತಾ ಇದ್ರಲ್ಲ, ಅದು ನಾನು ನೆನ್ಸ್ಕೊಳ್ಳೇಬೇಕು. ಯಾಕೆಂದರೆ ನನ್ಗೆ ಗೊತ್ತು, ಲೈಕ್ ನಾನು ಆ್ಯಕ್ಟ್ ಮಾಡಬೇಕಾದ್ರೆ ನನಗೆ ನನ್ನ ತಪ್ಪನ್ನ ಹೇಳಿ ಅಷ್ಟು ಪ್ರೀತಿಯಿಂದ ತಿದ್ದುತ್ತಾರೆ. ಸೊ ಅಷ್ಟು ದೊಡ್ಡ ಸೂಪರ್ ಸ್ಟಾರ್ನ ಅಷ್ಟು ಹಂಬಲಾಗಿ ನನ್ನ ಮಾತಾಡ್ಸೋದು ನಾನು ಅಂದ್ಕೊಂಡಿರಲಿಲ್ಲ. ಸೊ ಇಡೀ ಇದಕ್ಕೆ ನಾನು ಒಂದು ಎಲ್ಲದನ್ನೂ ಒಂದು ಒಳ್ಳೆ ಅನುಭವ ಅಂತ ಅನ್ಕೊಂಡು.
ಇಡೀ ಒಂದು ಆ ಸಿನಿಮಾದಲ್ಲಿ ಒಂದು ಸೀನ್ ಬರುತ್ತೆ, ಅಂದರೆ ಚಾಟಿಯಲ್ಲಿ ಹೊಡಿ ಹೊಡೆಸ್ಕೊಳೋ ಸೀನ್ ಬರುತ್ತಲ್ಲ, ಅದ್ರ ಬಗ್ಗೆ ತುಂಬ ಮಾತಾಡ್ತಿದ್ದಾರೆ, ಅದು ರಿಯಲ್ ಆಗಿ ಚಾಟಿಯಲ್ಲಿ ಹೊಡೆದಿದ್ದು ಅಂತ. ನೀನು ಆ ಸೀನಲ್ಲಿ ಇದ್ದೆ, ಆ ಸೀನ್ ಹೆಂಗಿತ್ತು ಅಂತ? ಅಂದರೆ ಆ ಸಿನಿಮಾ ಕತೆ ಪ್ರಕಾರ ನಿನ್ಗೆ ಹೊಡಿಬೇಕಾಗುತ್ತೆ, darshan ಸರ್ಗೆ ಅದು ಹೊಡಿತಾ, ಆ ಕ್ಯಾರೆಕ್ಟರ್ಗೆ ಹೊಡಿತಾರೆ, ಕಾಟೇರನ ಕ್ಯಾರೆಕ್ಟರ್ಗೆ ಹೊಡಿತಾರೆ, ಆ ಸೀನ್ ಬಗ್ಗೆ.
ಪರ್ಸ್ನಲ್ ಆಗಿ ನನ್ನಿಂದ ಮೂವಿಯಲ್ಲಾದರೂ ಆಗಲಿ ಏನಾದರೂ ಆಗಲಿ ನನ್ನಿಂದ ದರ್ಶನ್ ಸರ್ಗೆ ಆ ಚಾಟಿ ಏಟ್ ಬಿದ್ದಿದೆ. ಸೊ ಸೊ ಸಾರಿ, ನನ್ನ ಕೈಲಿಲ್ಲ, ಬಟ್ ಪರವಾಗಿಲ್ಲ. ಬಟ್ ಆ್ಯಕ್ಚುಲಿ ನೀವು ಅಂದ್ಕೊಂಡಿರ್ತಾರೆ ಏನೋ ಫೇಕ್ ಚಾಟಿ ಏನೋ ಹೊಡ್ಕೊತಾರೆ, ಏನೂ ಏಟ್ ಆಗೋದಿಲ್ಲ ಅಂತ. ಬಟ್ ನಮಗೆ ಗೊತ್ತು ಕೆಲವೊಂದು ಚಿಕ್ಕ ಚಿಕ್ಕ ಸೀನ್ಸಲ್ಲೂ ಎಷ್ಟು ಕಷ್ಟಪಡ್ತಾರೆ darshan ಸರ್ ಅಂತ. ಸೊ darshan ಸರ್ ತುಂಬ ಕಷ್ಟಪಟ್ಟಿದ್ದಾರೆ ಆ ಸೀನಲ್ಲಿ. ಅದು ಚಾಟಿ ಫೇಕ್ ಆಗಿದ್ರು ಆ ಥರ ಹೊಡೆದಾಗ ಆಬ್ವಿಯಸ್ಲಿ ನಿಮ್ಗೆ ನೋವು ಆಗೇ ಆಗುತ್ತೆ. ಬಟ್ ಅಷ್ಟು ಏನೇ ಅಂದರೂ darshan ಸರ್ ಸ್ಯಾಕ್ರಿಫೈಸ್ ಮಾಡಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನನಗೆ ತುಂಬ ಖುಷಿ ಆಯಿತು.
ಯಾವ ಸೀನು ನಿನಗೆ ತುಂಬ ಕಷ್ಟ ಆಗಿದ್ದು ಅಥವಾ ಯಾವ್ದಾದ್ರು ಪರ್ಟಿಕ್ಯುಲರ್ ಸೀನ್ ಬಗ್ಗೆ kaatera ಅಂದಿದ ತಕ್ಷಣ ನೆನಪಾಗೋ ಸೀನ್ ಯಾವ್ದು ನಿನಗೆ ಅವ್ರ ಜೊತೆ ಆ್ಯಕ್ಟ್ ಮಾಡಿ ಆ್ಯಕ್ಟಿಂಗ್ ಮಾಡೋಕ್ಕೆ?
kaatera ಅಂದರೆ ನನಗೆ ಸೀನ್ ಕಷ್ಟ ಆಯಿತು ಅಂದರೆ ಯಾವುದೂ ಆಗಿಲ್ಲ. ಯಾಕೆಂದರೆ ಟೀಮ್ ಅವರಷ್ಟು ಸಪೋರ್ಟಿವ್ ಆಗಿದ್ದು, ಅಷ್ಟು ಸಪೋರ್ಟ್ ಮಾಡಿ ಅಷ್ಟು ಈಸಿಯಾಗೆಲ್ಲ ಹೇಳ್ಕೊಟ್ಟಿದ್ದಾರೆ. ನೆನಪಾಗೋದು ಅಂದರೆ ಫಸ್ಟ್ ಡೇ ನಂದು ಕುಲ್ಮೇಲಿತ್ತು. ಅದೇ ಹೀರೋಯಿನ್ ನ್ಯೂಸ್ ಪೇಪರ್ ತೊಗೊಂಬರ್ತಾರೆ. ಇಲ್ಲ, ಅದಕ್ಕಿಂತ ಮುಂಚೆ ಆ್ಯಕ್ಚುಲಿ ಟ್ರೇಲರಲ್ಲಿ ನೋಡಿರ್ತೀರ ನೀವು, ಹೀರೋಯಿನ್ ಮೇಡಮ್ ಅವರು ಬಂದ್ಬಿಟ್ಟು ನೀನು ಇವಾಗಾರು ತಾಳಿ ಕಟ್ತೀಯ ಇಲ್ಲ ಕುತ್ತಿಗೆನ ಆ ಕತೆ ಕನ್ಸ್ಲ ಅನ್ನೋ ಸೀನಲ್ಲಿ, ಅದಕ್ಕಿಂತ ಮುಂಚೆ ಒಂದು ಕುಲ್ಮೆ ಶಾರ್ಟ್ಸ್ ತೊಗೊತಾ ಇದ್ರು. ಶಾರ್ಟ್ಸ್ ತೊಗೊಬೇಕಂದ್ರೆ ಆ್ಯಕ್ಚ ಕುಲ್ಮೆ ಆ್ಯಕ್ಚುಲಿ ಅದು ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು. ಆ ಕುಲ್ಮೆದು ಅದೊಂದು ಹಗ್ಗ ಇರುತ್ತೆ, ಅದನ್ನ ಬೆಂಕಿಲಿ ಇದು ಮಾಡಬೇಕಾದ್ರೆ ಎಳಿಬೇಕಾದ್ರೆ ಅದ್ರ ಹಾಂ ಬಟ್ ಅವಾಗ ಅಲ್ಲಿ ಬೆಂಕಿ ಇರುತ್ತಲ್ಲ, ಆ ಸ್ಪಾರ್ಕ್ಸ್ ತುಂಬ ಹಾರ್ತಾ ಇತ್ತು ನನಗೂ darshan ಸರ್ಗೂ.
ಗಾಳಿ ಬಂದರೆ
Hats off to Darshan sir, ಅದನ್ನ ತಡ್ಕೊಂಡು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೊ ಅದನ್ನು ನಾನು ಮರೆಯೋಕ್ಕಾಗಲ್ಲ, ಯಾಕೆಂದರೆ ನಾನು ಫಸ್ಟ್ ಟೈಮ್ ನೋಡಿದ್ದು ಕುಲ್ಮೆ ಯಾವ ಥರ ಇರುತ್ತೆ, ಯಾವ ಥರ ವರ್ಕ್ ಆಗುತ್ತೆ ಅಂತ.
ನ್ಯಾಷನಲ್ ಅವಾರ್ಡು ತಂದು ತೋರಿಸು ಅಂತ darshan ಸರ್ ಹೇಳಿದ್ರು. ಸೊ ಆ ಮಾತು ಬಗ್ಗೆ ತೋರಿಸ್ದ ಏನು?
ಆ್ಯಕ್ಚುಲಿ ನಾನು darshan ಸರ್ಗೆ ನ್ಯಾಷನಲ್ ಅವಾರ್ಡ್ ತೊಗೊಂಬಂದು ತೋರಿಸು ಅಂತ ಹೇಳಿದರು. ನಾನು ಅಷ್ಟು ಸೀರಿಯಸ್ ಆಗಿ ಹೇಳಿದ್ದಾರೆ ಅಂತ ನಾನು ಅಂದ್ಕೊಳ್ಳಿಲ್ಲ. ಫಸ್ಟ್ ಟೈಮ್ ಆ್ಯಕ್ಚುಲಿ ಮರ್ತೋಯ್ತು. ಇನ್ನೊಂದು ಸಲ ತೊಗೊಂಡೋಗಿದ್ದೆ, ಸರ್ರು ಬ್ಯುಸಿ ಇದ್ದರು ಅಂತ ತೋರ್ಸೋಕ್ಕಾಗಲಿಲ್ಲ. ಬಟ್ ಥರ್ಡ್ ಟೈಮ್ ತೋರಿಸಿದಾಗ ತೋರ್ಸೋಕೆ ಹೋಗ್ಬೇಕಾದ್ರೆ ಸರ್ರು ಆ್ಯಕ್ಚುಲಿ ಆವಾಗಲೂ ಬ್ಯುಸಿ ಇದ್ದರು. ಬಟ್ ಅಂದರೂ ಸರ್ರು ನನಗೆ ನ್ಯಾಷನಲ್ ಅವಾರ್ಡ್ ಸಿಕ್ಕಿರೋದಕ್ಕೆ ತುಂಬ ಪ್ರೌಡಾಗಿ ಮಾತಾಡೋದು ನನಗೆ ಖುಷಿ ಆಯಿತು.
ಸೊ ಫೈನಲ್ಗೆ ಏನು ಹೇಳ್ತೀಯ kaatera ಬಗ್ಗೆ?
kaatera ತುಂಬ ಒಳ್ಳೆ ಮೂವಿ, ನಿಮ್ಮೆಲ್ಲರಿಗೂ ಗೊತ್ತು, ನೋಡಿದ್ದೀರ. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಬರ್ತಾ ಇದೆ, ಇದೇ ಥರ ಬರ್ತಾ ಇರಲಿ. ಯಾಕೆಂದರೆ ಅಷ್ಟು ಒಳ್ಳೆ ಸ್ಟ್ರಿಕ್ಟ್ ಮತ್ತು ಡಿಸಿಪ್ಲಿನ್ ಡೈರೆಕ್ಟರ್ ಮಾಡಿದ್ದಾರೆ. ಸೊ ನೀವೆಲ್ಲ ಮೂವಿಲೂ ನೋಡ್ಬೋದು, ಒಂಥರ ಡಿಫ್ರೆಂಟ್ ಆಗಿರುತ್ತೆ, ಎಷ್ಟು ನೀಟಾಗಿ ಕ್ಯಾರಿ ಮಾಡುತ್ತೆ ಅಂತ. ಈ ಮೂವಿನೂ ಅಷ್ಟು ನೀಟಾಗಿ ಕ್ಯಾರಿ ಆಗಿದೆ. ನೀವು ಎಷ್ಟೇ ದುಡ್ಡು ಕೊಟ್ಟು kaatera ನೋಡಿದ್ರು ಅದು ನಿಜವಾಗ್ಲೂ ವರ್ತ್ ಇಟ್ಟಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Thank you, thank you, all the best.